ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಹೆಣ್ಮಕ್ಳಿಗೆ ಎಷ್ಟು ಮುಖ್ಯ ಅಂದರೆ,
ಬಹಳ ಮುಖ್ಯ.
ನಾನು ಚಿಕ್ಕ ವಯಸ್ಸಿಂದ ನೋಡಿದ್ದೀನಿ, ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇರುತ್ತೆ. ಚಿಕ್ಕ ವಯಸ್ಸಿಂದ ಒಂದು ಊದ್ಗಟ್ಟಿ ಗಟ್ ಊದಿನ ಬತ್ತಿ ಮಾಡೋದಕ್ಕೆ ಹೋಗೋ ಹೆಣ್ಮಗಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಇರ್ತಾಳೆ, ಮನೆ ಕೆಲಸಕ್ಕೆ ಹೋಗೋಳು ಇಂಡಿಪೆಂಡೆಂಟ್ ಇರ್ತಾಳೆ. ಆದರೆ ಅದು ಅದು ಮೈಂಡಿಗೆ ಬರೋದಿಲ್ಲ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆ ನನಗೆ ಅಂತ. ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಎಷ್ಟು ಮುಖ್ಯ, ಅದರ ಅರಿವು ಎಷ್ಟು ಮುಖ್ಯ ಹೆಣ್ಮಕ್ಳಿಗೆ?
ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ತುಂಬಾ ಮುಖ್ಯ. ಅದಕ್ಕೆ we have also made laws where we say that inheritance ಲಾಸಲ್ಲಿ ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಏನೋ ಸರಿಸಮಾನ ಅಂತ.
ಹ್ಞೂ
ಮಕ್ಕಳಿಗೆ ಗಂಡು ಮಕ್ಳಿಗೆ ನೀವು ಎಷ್ಟು ಕೊಡ್ತೀರೋ ಹೆಣ್ಮಕ್ಳಿಗೆ ಅಷ್ಟೇ ಕೊಡಬೇಕು ಅಂತ. ಎಷ್ಟೋ ಮನೆಗಳಲ್ಲಿ ಅವ್ರ ಅಣ್ಣ ತಮ್ಮಂದರು ಕೂಡ ತಂದೆ ಹತ್ರ ಸೇರಿಬಿಟ್ಟು, ಓ ಹೆಣ್ಮಕ್ಳು ನಮ್ಮನೆ, I mean ನಮ್ಮ ಏನೋ ಫ್ಯಾಮಿಲಿ ಅಲ್ಲ, ಅವ್ರು ಬೇರೆ ಫ್ಯಾಮಿಲಿಗೆ ಹೋಗೋ ಅಂಥವ್ರು, ಆಚೆ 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 ಏನು ನಿಮ್ಮ ನಿನ್ನ ನಿನ್ನ ಮಗುನ ನೀವು ಆಚೆ ಕಳಿಸ್ತೀರಾ?
ಹ್ಞೂ ಎಷ್ಟಿದ್ರೂ ಆಚೆ ಹೋಗೋರು. ಹ್ಞೂ
ನಿಮ್ಮ ನಿನ್ನ ನಿನ್ನ ಮಗು ಹೆಣ್ಣು ಹೆಣ್ಣಾಗಲಿ ಗಂಡಾಗಲಿ ನಿನ್ನ ಜೀವನ ಪೂರ್ತಿ ನಿನ್ನ ಮಗು ಅಲ್ವಮ್ಮ?
ಹ್ಞೂ ಹ್ಞೂ
ಇಲ್ಲ ತಂದೆಗೆ ಹೇಳಿ ನಿನ್ನ ನಿನ್ನ ಮಗಳಲ್ವಾ?
ಹ್ಞೂ
ಏನು ಅವಳು ಬೇರೆ ಅವಳು ಮದುವೆ ಮಾಡ್ಕೊಂಡು ಹೋದ ತಕ್ಷಣ ನಿನ್ನ ಮಗಳಾಗಲ್ವಾ ಅವಳು?
ಹ್ಞೂ
ನಿನ್ನ ಅವ್ರ ರೆಸ್ಪಾನ್ಸಿಬಿಲಿಟಿ ಏನು? ತಂದೆ ತಾಯಿ ಏನು ಅಣ್ಣ ತಮ್ಮಂದ್ರ ರೆಸ್ಪಾನ್ಸಿಬಿಲಿಟಿ ಏನು?
It's not ಮದುವೆ ಆದ ತಕ್ಷಣ ಬೇರೆ ಅವಳವಳ ಸಂಸಾರ ನೋಡ್ಕೊಳ್ಳಿ ಹಾಗೆಲ್ಲ.
ಒಂದು ಯಾಕೆ ಗಂಡಸರು ಮದುವೆ ಆಗ್ತಾರಲ್ಲ, ಅವ್ರೇನು ಅವ್ರ ಸಂಸಾರ ನೋಡ್ಕೋತಾರ?
ಹ್ಞೂ
They are inheritors no of their father's fortune. So ಹೆಣ್ಮಕ್ಳು ಅಷ್ಟೇ equally they have the equal right.
ಹ್ಞೂ
ಆ ರೈಟ್ಸು, ಆ ಲಾಸು, ವಿಮೆನ್ಸ್ ಎಂಪವರ್ಮೆಂಟ್ ಲಾಸು ಅವೆಲ್ಲ ಗೊತ್ತಿರಬೇಕು. That's very very important.
ಹ್ಞೂ ಹ್ಞೂ
ನಿಮ್ಮ ಹಕ್ಕೇನು? What does the constitution provide you? What are the laws that you are governed under? Because ನೋಡಿ, ಸಾಕಷ್ಟು ಹೆಂಗಸರು, ಸಾಕಷ್ಟು ಎನ್ ಜಿ ಒಸು ನಂತರ ತುಂಬ ಜನ ನನ್ನ ಮುಂಚೆ ಕೂಡ ಈ ವಿಮೆನ್ಸ್ ಎಂಪವರ್ಮೆಂಟ್ಗೆ ಹೋರಾಟ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಓಕೆ, ಒಂದು ವಿಧನಲ್ಲಿ ಇದರಲ್ಲಿ ಅದು ಇಂಡಿವಿಜುವಲ್ ಜರ್ನಿ, ಇನ್ನೊಂದು ವಿಧದಲ್ಲಿ ಅದು ಸಾಮಾಜಿಕ ಜರ್ನಿ, collective journey.
ಹ್ಞೂ ಹೌದು, Collective journey.
Okay, it ಕಾ you corn divorce your individual journey from the societal journey or community journey or the samajika journey, like we say.
ಹ್ಞೂ
They're closely linked.
ಹ್ಞೂ
So while you're getting empowered, you're also teaching others about your empowerment.
ಹ್ಞೂ ಹ್ಞೂ ಹ್ಞೂ
You're teaching your parents about your empowerment.
ಹ್ಞೂ
You're teaching your brothers about your empowerment and telling them, this is your life. I have agency. I have laws that support me. Okay? I am, I'm an equal player in, in you know, in, in societal life. I'm an equal player.
ಹ್ಞೂ
Do you consider yourself equal, or do you s- consider yourself as less than man?
ಹ್ಞೂ ಅದೇ ನಿಮ್ಮನ್ನು ಡಿಫೈನ್ ಮಾಡುತ್ತೆ.
That defines you.